ಪಾಂಡವಪುರ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಅಧ್ಯಕ್ಷರಾಗಿ ಎಂಡಿ ಕುಮಾರ್ ಅವರನ್ನು ನಿಯಮಾನುಸಾರ ನೇಮಕಗೊಳಿಸಲಾಗಿದೆ. ಇದರಲ್ಲಿ ಯಾರಿಗೆ ಯಾವುದೇ ಗೊಂದಲ ಬೇಡ ಎಂದು ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಗೌರವಾಧ್ಯಕ್ಷ, ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷ ಕೆ ನಾಗೇಶ್ ಅವರು ತಿಳಿಸಿದರು. ಪಾಂಡವಪುರ ಪಟ್ಟಣದ ಶಿಕ್ಷಕರ ಭವನದಲ್ಲಿ ಆಯೋಜಿಸಿದ್ದ ನಿವೃತ್ತ ಮುಖ್ಯ ಶಿಕ್ಷಕ ಹಾಗೂ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ನಿರ್ಗಮಿತ ಅಧ್ಯಕ್ಷ ಪಿ ಮಂಜುನಾಥ್ ಅವರ ಬೀಳ್ಕೊಡುಗೆ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಶಿಕ್ಷಕ ವೃತ್ತಿಯನ್ನು ಮಂಜುನಾಥ್ ಅವರು ನಿರ್ವಾಚನೆಯಿಂದ ಮಾಡಿದ್ದಾರೆ. ಜತೆ ಜತೆಗೆ ಶಿಕ್ಷಕ ಸಂಘಟನೆಯನ್ನು ಉತ್ತಮವಾಗಿ ಮಾಡಿದ್ದಾರೆ. ಹಲವಾರು ವರ್ಷಗಳಿಂದ ಬಾಗಿಲು ಮುಚ್ಚಿದ್ದ ಶಿಕ್ಷಕರ ಭವನವನ್ನು ಪುನಶ್ಚೇತನಗೊಳಿಸುವಲ್ಲಿ ಅವರ ಪಾತ್ರ ಅಪಾರವಾದದ್ದು. ನಿವೃತ್ತಿ ಜೀವನ ಸುಖಕರವಾಗಿರಲಿ ಎಂದು ಶುಭ ಹಾರೈಸಿದರು. ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಪಿ ಮಂಜುನಾಥ್ ಅವರು, ನನ್ನ ಸೇವಾ ಅವಧಿಯಲ್ಲಿ ಒಂದೇ ಒಂದು ದಿನ ತಡವಾಗಿ ಶಾಲೆಗೆ ಆಗಮಿಸಿಲ್ಲ. ಜತೆಗೆ ಶಿಕ್ಷಕರ ವೃತ್ತಿಗೆ ವಂಚನೆ ಮಾಡದೆ ಕೆಲಸ ನಿರ್ವಹಿಸಿದ್ದೇನೆ. ಶಾಲೆಯಲ್ಲಿ ಮಕ್ಕಳ ದಾಖಲಾತಿ ಹೆಚ್ಚಿಸುವ ಕೆಲಸ ಮಾಡಿದ್ದೇನೆ ಎಂದರು. ಅಧ್ಯಕ್ಷತೆ ವಹಿಸಿದ್ದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಮಾತನಾಡಿ, ಶಿಕ್ಷಕ ಮಂಜುನಾಥ್ ಅವರು ತಮ್ಮ ತಂದೆ ಕೆಎಸ್ ಪುಟ್ಟಣ್ಣಯ್ಯ ಅವರು ಶಾಸಕರಾಗಿದ್ದಾಗಿನಿಂದಲೂ ಕಂಡಿದ್ದೇನೆ. ಸರಳ ಹಾಗೂ ಸೌಮ್ಯ ಸ್ವಭಾವದವರು. ಉತ್ತಮವಾಗಿ ಶಿಕ್ಷಕ ವೃತ್ತಿ ನಡೆಸಿಕೊಂಡು ಹೋಗಿ ಇದೀಗ ನಿವೃತ್ತಿ ಹೊಂದಿರುವ ಅವರಿಗೆ ಮುಂದಿನ ಜೀವನ ಸುಖಕರವಾಗಿರಲಿ ಎಂದು ಶುಭ ಹಾರೈಸಿದರು. ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ರಾಜ್ಯ ಘಟಕದ ಪ್ರಧಾನ ಕಾರ್ಯದರ್ಶಿ ಎಚ್ಎಸ್ ಚೇತನ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಕೊಡಗು ಅಧ್ಯಕ್ಷ ಪ್ರಸನ್ನ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ಜೆವೈ ಮಂಜುನಾಥ್, ಜಿಲ್ಲಾ ಸಂಘದ ಪ್ರಧಾನ ಕಾರ್ಯದರ್ಶಿ ಚಿಕ್ಕೇಗೌಡ, ಪಾಂಡವಪುರ ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎಸ್ಎನ್ ಕೆಂಪೇಗೌಡ, ಬಿಜೆಪಿ ಮುಖಂಡ ಎಚ್ಎನ್ ಮಂಜುನಾಥ್ ಮಾತನಾಡಿದರು. ಈ ವೇಳೆ ಪಾಂಡವಪುರ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಎಂಡಿ ಕುಮಾರ್, ಉಪಾಧ್ಯಕ್ಷರಾದ ಸುಮಂಗಲ, ಕಾರ್ಯದರ್ಶಿ ಮಂಜುಳಾ, ನಾಮನಿರ್ದೇಶಿತ ಸದಸ್ಯರಾದ ಎಂಎಚ್ ನಂದೀಶ್, ಕೆ ಕೆಂಪೇಗೌಡ, ತಾಲೂಕು ಸರ್ಕಾರಿ ನೌಕರರ ಸಂಘದ ಮಾಜಿ ಅಧ್ಯಕ್ಷ ಎಸ್ ಪರಮೇಶ್ ಹಾಗೂ ಎಂಎಸ್ ಶಿವರಾಮ, ಎಬಿ ಜಯರಾಮು, ಡಿ ಶಿವಣ್ಣ, ಕೆಂಚೇಗೌಡ, ಎಎಸ್ ಮಂಜುನಾಥ್, ಪ್ರದೀಶ್, ಎಚ್ಪಿ ನಾಗವೇಣಿ, ದೀಪು, ಚೆನ್ನಕೇಶು, ನಿವೃತ್ತ ಮುಖ್ಯ ಶಿಕ್ಷಕರಾದ ಜೆ ನಾಗರಾಜು, ಕುಮಾರಸ್ವಾಮಿ, ಶಿವಲಿಂಗಪ್ಪ, ಎಸ್ಜೆ ಕುಮಾರ್, ನೂರಾರು ಶಿಕ್ಷಕರು ಹಾಗೂ ಮಂಜುನಾಥ್ ರವರ ಕುಟುಂಬಸ್ಥರು, ಹಿತೈಷಿಗಳ ಬಳಗದವರು ಹಾಜರಿದ್ದು ಸಮಾರಂಭವನ್ನು ಯಶಸ್ವಿಗೊಳಿಸಿದರು. ಶಿಕ್ಷಕ ಸಾಹಿತಿ ಧನಂಜಯ ಪಾಂಡವಪುರರವರು ಕಾರ್ಯಕ್ರಮದ ನಿರೂಪಣೆ ಮಾಡಿದರು. ಇದೇ ವೇಳೆ ನಿವೃತ್ತ ಶಿಕ್ಷಕ ಮಂಜುನಾಥ್ ರವರನ್ನು ಕರವೇ ಅಧ್ಯಕ್ಷರಾದ ಗಜೇಂದ್ರ ಗೋವಿಂದರಾಜು ಹಾಗೂ ಬೀರಶೆಟ್ಟಹಳ್ಳಿ ಭಾಸ್ಕರ್ ಮತ್ತು ಕಸಾಪ ಮಾಜಿ ಅಧ್ಯಕ್ಷರಾದ ಎನ್ ಚೆಲುವೇಗೌಡ ಮತ್ತು ಇತರರು ಅಭಿನಂದಿಸಿ ಗೌರವಿಸಿದರು.
ನೋಡಿದೆ, ಅವ್ರ ವರ್ಕಿಂಗ್ ಸ್ಟೈಲೇ ಬೇರೆ ತರ ಇದೆ. ಶಿಕ್ಷಕರ ಭವನದ ಬಗ್ಗೆ ಜನಗಳಿಗೆ ಅಲ್ಲಲ್ಲೇ ಮಾತಾಡ್ತಾ ಇರೋರು, ಇದು ಪಾಳ್ ಬಿದ್ದೈತಲ್ಲ ಅಂತ. ಯಾಕೆಂದ್ರೆ ಇಲ್ಲಿ ಮದುವೆ ಸಮಾರಂಭ ಮತ್ತೆ ನಾಮಕರಣ ಎಲ್ಲ ಆಗಿತ್ತು, ಅಟ್ಯಾಚ್ಮೆಂಟ್ ಇತ್ತು ಜನಗಳಿಗೆ. ಶಿಕ್ಷಕ ಭವನ ಅಂತಂದ್ರೆ ನಮ್ದು ಒಂದು ಭಾವನೆ ಇತ್ತು, ಕಡಿಮೆ ಸಿಕ್ತಿತ್ತು. ಆದ್ರೆ ಇದು ಪಾಳ್ ಬಿದ್ದಾಗ ನೋಡಿದ್ರೆ ಅದನ್ನ ಪ್ರಾರಂಭ ಮಾಡಲಿಕ್ಕೆ ಮಂಜುನಾಥ್ ಕೈ ಹಾಕ್ದಾಗ ಆ ಟೀಮು ಇದೆಲ್ಲ ಗಿಡ ಎಲ್ಲ ಕೀಳ್ತಾ ಇದ್ರು, ನೋಡಿದ್ರಿಗೆ ಅಪಹಾಸ್ಯ ಇದಾಗುತ್ತಾ ಅಂತ. ಆದ್ರೆ ಅದೇ ಜಾಗದಲ್ಲಿ ಇವತ್ತು ನಾವು ಕೂತ್ಕೊಂಡು ಅದೇ ವ್ಯಕ್ತಿ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂತ ಒಂದು ವಾತಾವರಣ ನಿರ್ಮಾಣ.
ಸುಮಾರು 30 ವರ್ಷಗಳ ಕಾಲ ಶಿಕ್ಷಕರಾಗಿ, ತಾಲೂಕು ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿ ಮೊನ್ನೆ ತಾನೇ ನಿವೃತ್ತಿಯಾದಂತಹ ಸನ್ಮಾನ್ಯ ಶ್ರೀ ಪಿ ಮಂಜುನಾಥ್ ಅವರನ್ನ ಬೀಳ್ಕೊಡುವಂತಹ ಅತ್ಯಂತ ಪ್ರೀತಿ ವಿಶ್ವಾಸದ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮತ್ತೆ ಉದ್ಘಾಟನೆಯನ್ನ ಮಾಡಿದಂತಹ ಈ ಕ್ಷೇತ್ರದ ಅತ್ಯಂತ ಸರಳರು, ಪ್ರಾಮಾಣಿಕರು, ನಿಸ್ಪೃಹರು ಆದಂತಹ ಸರಳತೆಗೆ ಮತ್ತೆ ತತ್ವ ಆದರ್ಶಕ್ಕೆ ಮತ್ತೊಂದು ಹೆಸರೇ ದರ್ಶನ್ ಪುಟ್ಟಣ್ಣಯ್ಯ ಸಾಹೇಬರು. ಅಂತಹ ಸಾಹೇಬರು ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಮತ್ತೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ರಾಜ್ಯ ಸಂಘದಲ್ಲಿ ಸುಮಾರು 2 ವರ್ಷಗಳ ಕಾಲ ರಾಜ್ಯ ಸಂಘದ ಅಧ್ಯಕ್ಷರಾಗಿ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಬೇಡಿಕೆಗಳು, PhD ಶಿಕ್ಷಕರ ಸಮಸ್ಯೆಯನ್ನ ಬಗೆಹರಿಸುವ ತುತ್ತ ತುದಿಗೆ ಹೋಗಿ ಇನ್ನೇನು ಬಗೆಹರಿಸುವ ಸಂದರ್ಭದಲ್ಲಿ ಯುವಕರಿಗೆ ಅವಕಾಶವನ್ನು ಕೊಟ್ಟು ಆ ಮಾತಿನಂತೆ ನಡೆದು ಸನ್ಮಾನ್ಯ ಗುರಿಕಾರ್ ಸಾರ್ಗೆ, ಚಂದ್ರಶೇಖರ್ ಮುರಳಿ ಅವರಿಗೆ ಅಧ್ಯಕ್ಷರಾಗಿ ಮತ್ತೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ.
ಹೆಚ್ಚುವರಿ ಆಯ್ತಾಗಿ ಪಾಂಡವಪುರ ತಾಲೂಕಿಗೆ ದಯಮಾಡಿ ಒಂದು 10 ಸ್ಥಳಗಳು ಕೊರತೆ ಆಗುವಂತ ಸೂಚನೆಗಳು ಕಾಣ್ತಾ ಇದೆ. ನಮ್ಮ ಚೇತನನಿಗೆ ಹೇಳ್ತಾ ಇದ್ದೀವಿ, ನಿಮ್ಗೆ ಹೇಳ್ತಾ ಇದ್ದೀವಿ, ಮತ್ತೆ ಶಾಸಕರಿಗೆ ಯಾಕೆ ಹೇಳ್ಕೊಳ್ತಾ ಇದ್ದೀವಿ, ಯಾಕಂದ್ರೆ ಮಧು ಬಂಗಾರಪ್ಪ ಅವರು ಬಹಳ ಹತ್ರ ಇದ್ದಾರೆ ನಮ್ಮ ಅಣ್ಣವ್ರಿಗೆ, ದರ್ಶನಕ್ಕೆ. ದಯಮಾಡಿ ನಮ್ಮ 37 ಜನ, ನಾನು ಅದರಲ್ಲಿ ಇದ್ದೀನಿ, ನಮ್ಮ 37 ಜನ ದಯಮಾಡಿ ಇದೇ ತಾಲೂಕಿನಲ್ಲಿ ಸ್ಥಳಗಳನ್ನ ಕ್ರಿಯೇಟ್ ಮಾಡಿ ಉಳಿಸ್ಕೊಡುವಂತ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಶಾಸಕರು ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಎಲ್ಲ ನಿಮ್ಮನ್ನೆಲ್ಲ ಕೇಳ್ಕೊಳ್ತೇವೆ. ದಯಮಾಡಿ ನಮ್ಮ ಮೊದಲ ಬೇಡಿಕೆ, ಇನ್ನು ಹಲವಾರು ಬೇಡಿಕೆ ಇದೆ, ನಾವು ವಾಟ್ಸಪ್ ನಲ್ಲಿ ಹಂಚ್ಕೋತಾ ಇರ್ತೀವಿ ಶಿಕ್ಷಕರ ಜೊತೆ, ಇದೊಂದು ಮಾಡ್ಕೊಡಿ. ಯಾಕೆಂದ್ರೆ ಎಷ್ಟೋ ಮಂದಿ ನಮಗೆ ಪ್ರತಿನಿತ್ಯ ಸಂಜೆ ರಾತ್ರಿ ಬೆಳಿಗ್ಗೆ ಫೋನ್ ಮಾಡಿ ಫೋನ್ ಮಾಡಿ ಟಾರ್ಚರ್ ಕೊಡ್ತಾ ಇದ್ದಾರೆ, ತಾಲೂಕು ಬಿಟ್ಟು ಹೋಗ್ಬೇಕಲ್ಲ, ತಾಲೂಕು ಬಿಟ್ಟು ಹೋಗ್ಬೇಕಲ್ಲ ಅಂತ. ದಯಮಾಡಿ, ಯಾಕೆಂದ್ರೆ ಟಾರ್ಚರ್ ಅಂದ್ರೆ ನಮ್ ನೆಮ್ಮದಿ ಇರಕ್ಕಾಗತ್ತಲ್ಲ, ಅಷ್ಟು ಏನು ಮಾಡಕ್ಕಾಗಲ್ಲ, ಅಸಹಾಯಕರಾಗ್ತಾ ಇದೀವಿ. ಅವ್ರು ಹೇಳೋದು ಅಂತಾರೆ. ದಯಮಾಡಿ ಅದೊಂದು ನಿಮ್ ಕಡೆಗೆ ಹಾಕ್ಬೇಕು ಅಣ್ಣ. ದಯಮಾಡಿ ಶಿಕ್ಷಕರ ಹತ್ರ ಮಾತಾಡಿ ಅಣ್ಣ, ಪ್ಲೀಸ್.
ಈಗ ಕೆಂಪೇಗೌಡರು ಹೇಳಿದ್ದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಶಿಕ್ಷಕರು. ಮೊದಲನೇ ಶಿಕ್ಷಣ ಸಚಿವರ ನೇತೃತ್ವದಲ್ಲಿ ಸಭೆ ಮಾಡೋದು, 22,000 ಜನ ಶಿಕ್ಷಕರು ಹೆಚ್ಚುವರಿ ಹಾಕೊಂಡ್ರು.
PTR ಅಲ್ಲಿ HMsಗಳನ್ನ ಕೈ ಬಿಡಬೇಕು ಅಂತ ಉಂಟು 12,000 HMs ಹಾಕಿ. ಆ ನಂತರ ಯಾವುದು ಈ ಪಂಚಾಯತಿ ಶಾಲೆ ಏನಿದೆ ಈಗ
ನನ್ನ ಸೇವೆಯಲ್ಲಿ ಯಾವತ್ತೂ ರಾಜಕೀಯಕ್ಕೆ ಬಂದವರಲ್ಲ, ಅದರಲ್ಲೂ ರಾಜಕೀಯಕ್ಕೆ ನನ್ನ ಗುರುತಿಸ್ಬಿಟ್ಟಿದ್ರು. ಯಾಕೆ ನನ್ನ ಕುಟುಂಬ ಹಸಿರು ಟವಲ್ ಹಾಕೊಂಡಿತ್ತು, ಅದಕ್ಕೆ ನಾನು ರೈತ ಸಂಘ ಅಂತ ಗುರುತಿಸಿದ್ರು. ಖಂಡಿತವಾಗಿ ನಾನು ಯಾವತ್ತೂ ಸಂಘಟನೆಯಲ್ಲಿ ಇಲ್ಲ. ನಾನು ಒಂದೇನು ಮೆಚ್ಕೊಂಡಿದ್ದೆ ಅಂದ್ರೆ ಪುಟ್ಟಣ್ಣಯವರ ಅಭಿಮಾನಿ. ಯಾಕೆಂದ್ರೆ ಅವರು ರೈತ ಪರ ಹೋರಾಟಗಾರರು, ರೈತರ ಬಗ್ಗೆ ಮಾತಾಡ್ತಿದ್ದವರು. ಎಲ್ಲನೂ ಫ್ಯಾಕ್ಟರಿ ತಯಾರು ಮಾಡ್ಬೋದು, ಅನ್ನ ತಯಾರು ಮಾಡೋಕ್ಕಾಗತ್ತಾ, ಅಕ್ಕಿ ತಯಾರು ಮಾಡೋಕ್ಕಾಗತ್ತಾ? ಅದಾಗಲ್ಲ. ಅವರು ಒಂದು ಇಂಚು ನೆಲನ ಬೇರೆಯವರು ಹಾಳು ಮಾಡಿದ್ರೆ ಅದು ಅಕ್ಷಮ್ಯ ಅಪರಾಧ ಅಂತ ಪುಟ್ಟಣ್ಣವರು ಭಾವಿಸಿದ್ರು. ಅದರಿಂದ ಅವ್ರ ಅಭಿಮಾನಿ ಅಷ್ಟೇ ಬಿಟ್ರೆ ನಾನು ರಾಜಕೀಯವಾಗಿಲ್ಲ. ಆದ್ರೂ ನಮ್ಮ ರಾಜಕೀಯವಾಗಿ ನಮ್ಮನ್ನು ಒಂದು ಗುಂಪು ಮಾಡಿದ್ರು. ಅದಿರ್ಲಿ, ಈ ಒಂದು ಸಂಘಟನೆಗೆ ಬರ್ಬೇಕಾದ್ರೆ ನಾನು ಯಾವಾಗಲೂ ಕ್ಲಾಸ್ ರೂಮ್ ಟೀಚರು, ಯಾವತ್ತೂ ಕ್ಲಾಸ್ ರೂಮ್ ಬಿಟ್ಟು ಎಲ್ಲೂ ಓದಲ್ಲ. ಈ ಸಂಘಟನೆ ಬರ್ಬೇಕಾದ್ರೆ ಒಂದು ಇನ್ಸಿಡೆಂಟ್ ಅಷ್ಟೇ. ಈ ಪಬ್ಲಿಕ್ ಎಲ್ಲ ಕುತ್ಕೊಂಡಾಗ ಯಾಕೆ ಪಾಂಡವಪುರ ತಾಲೂಕಲ್ಲಿ ಈ ಟೀಚರ್ಸ್ ಈ ಶಿಕ್ಷಕರ ಭವನವನ್ನ ಹಾಳು ಮಾಡ್ಕೊಂಡಿದ್ದಾರೆ, ಸಾವಿರಾರು ಮದುವೆ ಆಗಿದೆ, ಸಾವಿರಾರು ಕಾರ್ಯಕ್ರಮ ಆಗಿದೆ, ಶೈಕ್ಷಣಿಕ ಕಾರ್ಯಕ್ರಮ ಆಗ್ತಿತ್ತು, ನೀವ್ ಯಾಕೆ ಇದನ್ನ ಅಭಿವೃದ್ಧಿ ಮಾಡ್ತಾ ಇಲ್ಲ ಅಂತ ನಮ್ಮ ಪ್ರಶ್ನೆ ಹಾಕಿದ್ರು. ಸೊ ಇದು 10 ವರ್ಷಗಳಿಂದ ನೆನೆಗುದಿಗೆ ಬಿದ್ದೋಗಿತ್ತು. ರಾಜಕೀಯನೇ ಇಂಟರ್ಫಿಯರ್ ಆಗೋಯ್ತು. ಆ ರಾಜಕೀಯ ಪುಟ್ಟಣ್ಣಯ್ಯರು ಬಂದಾಗ ಪುಟ್ಟಣ್ಣಯ್ಯರು ಸುಮಾರು 40,000 ಲೆಟರ್ನ ಸಾರ್ವಜನಿಕರಿಗೆ ಕೊಟ್ಟಿದ್ರು ವಿಧಾನಸೌಧವನ್ನ ನೋಡೋದಿಕ್ಕೆ. ಅದಕ್ಕೆ ಕೇಳಿದ್ರಂತೆ ವಿಧಾನಸೌಧದಲ್ಲಿ, ಸರ್ ಯಾರ್ಯಾರು ಲೆಟರ್ ಕೊಟ್ಬಿಡ್ತೀವಿ ನೀವು, ಅವ್ರೇನಾದ್ರು ವಿಧಾನಸೌಧ ಒಳಗಡೆ ಕೊಂಡು ಏನಾರ ಮಾಡಿದ್ರೆ ಏನ್ ಮಾಡೋದು ಸರ್, ನೀವು ಕೊಡಬೇಡಿ. ರೈ, ನಮ್ಮ ರೈತರು ಮತ್ತೆ ಬಡ ಜನ ಬಂದು ಯಾರೂ ದೇಶಕ್ಕೆ ಬಾಂಬ್ ಹಾಕಲ್ಲ, ಬಾಂಬ್ ಹಾಕಲ್ ಒಳಗಡೆ ಕುಣಿಸ್ಕೊಂಡಿದೀವಿ, ದಯವಿಟ್ಟು ನೀವು ಆ ಥರ ಮಾತಾಡಬೇಡಿ. ಸೊ ಅಂತಹ ಒಬ್ಬ ವ್ಯಕ್ತಿ ಬಂದಿಲ್ಲಿ ಈ ಶಿಕ್ಷಕರ ಭವನಕ್ಕೆ ನಾನು 10 ಲಕ್ಷ ಕೊಡ್ತೀನಿ, ನೀವು ಮಾಡಿ, ಯಾವುದೇ ಪಕ್ಷ ಆದ್ರೂ ಪರವಾಗಿಲ್ಲ ಅಂದ್ರೂ ಆಗಿಂದ ಒಂದು ನಮ್ಮ ಸಂಘಟನೆ ಮಾಡಲಿಲ್ಲ. ಆದರೆ ಇದನ್ನ ಏನಾದ್ರು ಮಾಡಿ ಒಂದು ಜೀರ್ಣೋದ್ಧಾರ ಮಾಡಬೇಕು, ಮತ್ತೆ ಸಂಘಟನೆಯಲ್ಲಿ ನಮ್ಮ ಶಿಕ್ಷಕರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ನಾನು ಸಂಘಟನೆಗೆ ಬಂದೆ ಹೊರತು ಇನ್ಯಾವುದೇ ಸೇವೆ ಮಾಡಬಹುದಾಗಿತ್ತು ಇನ್ನು ಹೆಚ್ಚಿನದಾಗಿ ಅಂತ. ಕೊನೆ ಮೊನ್ನೆ ಬೆಂಗಳೂರಿಗೆ ಹೋಗಿದಾಗ ನಮ್ಮ ರಾಜ್ಯಾಧ್ಯಕ್ಷರು ಅದೇ ಹೇಳಿದ್ರು, ಮಂಜಣ್ಣ ನೀನು ಇನ್ನೂ 16 ವರ್ಷ ನಮ್ಮ ಸಂಘಟನೆಯಲ್ಲಿ ಇರ್ಬೇಕಾಗಿತ್ತು, ಆದ್ರೆ ನೀವು ಇಷ್ಟು ಬೇಗ ರಿಟೈರ್ಡ್ ಆಗುತ್ತೆ ಅಂತಂದ್ರು. ಇಲ್ಲ ಸರ್, ಹೊಸಬರಿಗೆ ಅವಕಾಶ ಕೊಡೋಣ, ಬೇರೆಯವರು ಮಾಡಲಿ, ಅವ್ರಿಗೆಲ್ಲ ಅವಕಾಶ ಆಗಲಿ ಅಂತ ಹೇಳಿ. ಸೊ ಈ ರೀತಿ ನಾನು ನನ್ನ ಒಂದು ಸೇವಾವಧಿಯಲ್ಲಿ ಒಂದು ದಿನನೂ 10 ನಿಮಿಷನೂ ಶಾಲೆಗೆ ನನ್ನ ಅಧ್ಯಕ್ಷಾವಧಿಯಲ್ಲೂ ಸಹ.
ಚೇತನ್ ಅವ್ರ ಕಾರಣಕರ್ತರು, ನನ್ನನ್ನು ಸಹ ಅಧ್ಯಕ್ಷ ಮಾಡೋದೇ ಚೇತನ್ ಮತ್ತೆ ಚಂದ್ರು, ನಮ್ಮ ರವಿಶಂಕರು ಕೂಡ ಇಲ್ಲಿದ್ದಾರೆ.
ಹಾಗಾಗಿ ಚೇತನ್ ಅವರೇ, ಮತ್ತೆ ನಮ್ಮ ಜಿಲ್ಲಾಧ್ಯಕ್ಷರು ಅಂದ್ರೆ ಪ್ರಾಮಾಣಿಕ. ಈಗ ಅವ್ರ ಭಾಷಣದಲ್ಲಿ ಅವರ ಔಚಿತ್ಯಪೂರ್ಣ ಭಾಷಣವನ್ನು ನೀವು ಕೇಳಿದ್ರಿ. ಒಬ್ಬ ತರಗತಿಯ ಶಿಕ್ಷಕರಾಗಿ, ಸಂಘಟನೆ ನೇತಾರರಾಗಿ ಅವರು ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಿಜವಾಗ್ಲೂ ಮಂಜಣ್ಣ ಅಂದ್ರೆ ತುಂಬಾ ಒಳ್ಳೆ ವ್ಯಕ್ತಿತ್ವ ಹೊಂದಿರು. ಮತ್ತೆ ನಿಮ್ಮ ಸಂಘಟನೆಯಲ್ಲಿ ಬಹಳ ನಿವೃತ್ತರಾಗಿದ್ರು ಕೂಡ ನಮ್ಮ ಜೊತೆ ಯಾವಾಗಲೂ ಪರಮೇಶ್ವರನವರು ನಮ್ಮ ಜೊತೆ ಇದ್ದಾರೆ. ನೌಕರ ಸಂಘದ ಅಧ್ಯಕ್ಷರು ಕೆಂಪೇಗೌಡರು ಬಹಳ ಸಂಘಟಕ, ಈ ತಾಲೂಕಿನ ನಮ್ಮ ಟೀಮ್ನ ನಾಯಕ, ಮತ್ತೆ ಎಲ್ಲರನ್ನ ವಿಶ್ವಾಸ ತಗೊಂಡು ಹೋಗ್ತಾ ಇರ್ತಕ್ಕಂಥ ನನ್ನ ಕೆಂಪೇಗೌಡರೇ ನೌಕರ ಸಂಘದ ಅಧ್ಯಕ್ಷರು, ಮತ್ತೆ ಈ ತಾಲೂಕಿನ ಶಿಕ್ಷಕ ಸಂಘಟನೆಯ ಅಧ್ಯಕ್ಷರಾದಂಥ ಕುಮಾರ್ ಅವರು. ಕುಮಾರ್ ಅವರಿಗೆ ಕೆಲವು ವಿಚಾರಗಳಲ್ಲಿ ವ್ಯತ್ಯಾಸಗಳಿರ್ಬೋದು, ಆದರೆ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಕುಮಾರರನ್ನೇ ಅಧ್ಯಕ್ಷರು ಅಂತ ನಾವು ಡಿಕ್ಲೇರ್ ಮಾಡಿದ್ದೀವಿ. ಅವ್ರು ಯಾರು ಯಾರಿಗೆ ಇಷ್ಟ ಇಲ್ವೋ ಯಾರಿಗೆ ಇಷ್ಟ ಇಲ್ವೋ ಅದು ಲೆಕ್ಕ ಅಲ್ಲ. ಆದರೆ ಕುಮಾರ್ ಅವರ ಅಧ್ಯಕ್ಷರು, ಮುಂದಿನ ವ್ಯವಸ್ಥೆಯವರಿಗೆ ಮುಂದೆ ಕಾನೂನಾತ್ಮಕವಾಗಿ ಏನ್ ಮಾಡ್ಬೇಕು ಅದು ಮಾಡ್ತೀವಿ. ಹಾಗೆ ನನ್ನ ಬಿಜೆಪಿ ಮಂಜಣ್ಣ ನಮಗೆಲ್ಲ ಬಿಜೆಪಿ ಸರ್ಕಾರ ಇದ್ದಾಗ ಪಾಪ ನಾರಾಯಣಗೌಡರ ಹತ್ರ ಕರ್ಕೊಂಡು ಹೋಗಿ ನಮಗೆಲ್ಲ ಸಹಾಯ ಮಾಡಿಸೋದು. ಆದ್ರೆ ನಮ್ಮ ಚಿಕ್ಕೇಗೌಡರು ಈ ಸಂಘಟನೆಯ ನೇತಾರರು. ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಏನಾರ ಮಂಜಣ್ಣ ಹೇಳ್ದ, ಚೇತನ್ ಹೇಳ್ದ, ನುಗ್ಲಿ ಹೇಳ್ದ ಅಂದ್ರೆ ಕೆಲಸ ಮಾಡ್ತಕ್ಕಂಥವ್ರನ್ನ ಮಂಜಣ್ಣ ನಮ್ಮ ಚಿಕ್ಕೇಗೌಡರು ಅವರ ಒಂದು ಟೀಮ್ ಕರ್ಕೊಂಡು ಕೆಲಸವನ್ನು ಮಾಡ್ತಾರೆ. ಅದೇ ರೀತಿ.
ಶಾಸಕರೇ ಉಪಸ್ಥಿತಿ ಇರಬೇಕು ಅಂತ ನಮ್ಮ ಎಲ್ಲ ಶಿಕ್ಷಕ ಬಂಧುಗಳ ಆಸೆ. ಹಾಗಾಗಿ ಶಾಸಕರು ಬರೋದಕ್ಕಾಗಿ 2 ತಿಂಗಳು 2.5 ತಿಂಗಳು ನಾವು ಕಾಯ್ದು ಇರಲಿ ಶಾಸಕರು ಇರಲಿ ಅಂತ. ನಾನು ಇಲ್ಲ, ಕಾರ್ಯಕ್ರಮ ಏನು ಬೇಡ, ಏನು ಅಂಥದ್ದೇನು ಬೇಕಾಗಿಲ್ಲ ಅಂತ ಕೇಳಿದ್ರು ಇವ್ರು ಒಪ್ಲಿಲ್ಲ. ಮಾಡಲೇಬೇಕು ಅನ್ನೋ ಒಂದು ಹಠ ಹಿಡಿದ್ರು. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಒಪ್ಕೋಬೇಕಾಗಿತ್ತು. ನೀವೆಲ್ಲ ಈ ನನ್ನ ಒಂದು ಈ ಕಾರ್ಯಕ್ರಮಕ್ಕೆ ಬಂದು ನನ್ನ ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಒಂದು ವಂದನೆಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್.
ಅಷ್ಟು ಚೆನ್ನಾಗಿ ಮಾತಾಡಿದ್ರು, ನನಗೆ ಇಷ್ಟೊಂದು ಚೆನ್ನಾಗಿ ಮಾತಾಡಕ್ಕೆ ಬರೀಗಿಲ್ಲ ಅಂತ ಹೇಳ್ತಾ ಇದ್ದೆ. ಅಷ್ಟೊಂದೆಲ್ಲ ಹೊಡೆದ್ರೆ ನಾನು ಎಲ್ಲಿ BANI.org ಅಲ್ಲಿ ನಿಮ್ಮ ಸಮಸ್ಯೆಗಳನ್ನ ಬರೀ ವಾಯ್ಸಲ್ಲಿ ರೆಕಾರ್ಡ್ ಮಾಡಿದ್ರೆ ಸಾಕು, ನಾವು ಅದನ್ನು ಟ್ರಾನ್ಸ್ಕ್ರೈಬ್ ಮಾಡ್ಕೊಂಡು ಕನ್ನಡದಲ್ಲಿ, ನಾವು ಕನ್ನಡದಲ್ಲಾರು ಮಾತಾಡಿ, ತಮಿಳಲ್ಲಾರು ಮಾತಾಡಿ, ತೆಲುಗಲ್ಲಾರು ಮಾತಾಡಿ, ನಿಮ್ಗೆ ಏನು ಸಮಸ್ಯೆ ಇದ್ದರೂ ನಮಗೆ ಅದನ್ನು ತಿಳಿಸಿದ್ರೆ ನಾವು ಅದನ್ನು ಕಲೆಕ್ಟ್ ಮಾಡ್ಕೊಂಡು ನಾವು ಆ ಇಲಾಖೆಗಳಿಗೂ ಕಳಿಸ್ಕೊಡ್ತೀವಿ. ಮತ್ತು ಅದರ ನಂತರ ನಾವು ಏನು ಅಡ್ರೆಸ್ ಮಾಡಬೇಕು. ವೇದಿಕೆ ಮೇಲೆ ಕೂತಿ ಆಸೀನರಾಗಿರುವಂಥ ಎಲ್ಲ ಗಣ್ಯರೇ, ಈ ಮತ್ತೆ ಮಂಜಣ್ಣ ಅವರು ಮತ್ತೆ ಮಂಜಣ್ಣ ಅವರ ಕುಟುಂಬದವರೇ, ಹಾಗೂ ವೇದಿಕೆ ಮುಂಭಾಗ ಇರುವಂಥ ಎಲ್ಲ ಮಾಧ್ಯಮ ಮಿತ್ರರೇ, ಶಿಕ್ಷಕರೇ, ಹಾಗೂ ಎಲ್ಲ ಮಂಜಣ್ಣ ಅವರಿಗೆ ಸಪೋರ್ಟ್ ಮಾಡೋಕೆ ಬಂದಿರೋಂಥ ಎಲ್ಲ ಸಪೋರ್ಟರ್ಗಳು, ಈ ಮಂಜಣ್ಣ ಅವರು ನಾನು ಇವಾಗೆಲ್ಲ ಸುಮಾರು ವರ್ಷಗಳಿಂದ ನಮಗೂ ಅವ್ರಿಗೂ ಒಡನಾಟ ಇತ್ತು. ಏಕೆಂದರೆ ನಮ್ಮ ತಂದೆಯವರು MLA ಆಗಿದ್ದಾಗ ಮಂಜಣ್ಣ ಮತ್ತು ಗೋಪಾಲಣ್ಣ, ನಮ್ಮ ಚಂದ್ರೆಯವರು ಗೋಪಾಲಣ್ಣ ಅವ್ರ ಜೊತೆ ರೂಮಲ್ಲಿ ನಾವೆಲ್ಲ ಮೂರು ಜನ ಒಟ್ಟಿಗೆ ಇರೋವು. ಅವಾಗಿಂದನೂ ಇವರು ನಮಗೆ ಅಡುಗೆ ಮಾಡಾಕಿ, ಮೊಟ್ಟೆ ಬೇಯಿಸ್ಕೊಟ್ಟು, ಹೊರಗಡೆಯಿಂದ ಸಾರು ತಗೊಬಂದು ಮುದ್ದೆ ಮಾಡ್ಕೊಂಡು ರೂಮಲ್ಲಿ ತಿನ್ಕೊಂಡು ನಾವೆಲ್ಲ ಟೈಮ್ ಸ್ಪೆಂಡ್ ಮಾಡಿರೋಂಥದ್ದು ಚಿಕ್ಕದಿಂದ ಗೊತ್ತಿರೋಂಥದ್ದು. ಅವಾಗಿಂದ ಗೊತ್ತಿದ್ದು ಈ ಭವನನ ಉಳಿಸ್ಬೇಕು, ಇದನ್ನ ಜೀರ್ಣೋದ್ಧಾರ ಮಾಡಬೇಕು ಅಂತ ಮಂಜಣ್ಣ ಅವರು ತುಂಬ ಹೋರಾಟ ಮಾಡಿದ್ರು. ನನಗೂ ಏರ್ ಧ್ವನಿಯಲ್ಲೇ ಮಾತಾಡಿದ್ರು. ನಾನು ಕೊಡಿಂಗ್ಲಾ ಅಂದೆ, ಯಾಕೆ ಕೊಡಬೇಕು ಅಂತ ಕೇಳಿದೆ. ಅದು ಅನುದಾನ ಕೊಡಿ ಅಂತ ಕೇಳಿದ್ರು. ಅದಕ್ಕೆ ಯಾಕೆ ನಮ್ಮ ಮದುವೆ ಎಲ್ಲ ನಡೀತಾ ಇತ್ತು, ನಮ್ಮ ಮದುವೆ ಮಾಡೋಕೆ ಶಿಕ್ಷಕ ಭವನ ಇರೋದು ಅಂತ ನಾನು ಕೇಳಿದೆ. ಅದಕ್ಕೆ ಬೇರೆ ಕಾರ್ಯಕ್ರಮಗಳೆಲ್ಲ ಮಾಡಬೇಕು, ಅದಕ್ಕೆ ಜೀರ್ಣೋದ್ಧಾರ ಮಾಡಬೇಕು ಅಂತ ಅವಾಗಲೂ ನನಗೂ ಅವ್ರಿಗೂ ಮಾತು ನಡೀತು. ಅಂದರೆ ತಮಾಷೆಗೆ. ಆದರೆ ಅವ್ರಿಗೆ ಅಂದರೆ ಯಾಕೆ ಅದನ್ನು ಹೇಳ್ತಾ ಇದ್ದೀನಿ ಅಂದರೆ, ಅವ್ರಿಗೆ ಇದನ್ನ ಜೀರ್ಣೋದ್ಧಾರ ಮಾಡಬೇಕು ಅಂತ ಎಷ್ಟು ಆಸಕ್ತಿ ಇತ್ತು. ಇದನ್ನ ಸಾರ್ವಜನಿಕರಿಗೆ ಉಪಯೋಗ ಆಗಬೇಕು, ಮಕ್ಕಳಿಗೆ ಯಾವುದೇ ಕಾರ್ಯಕ್ರಮ ಆದರೂ ಉಪಯೋಗ ಆಗಬೇಕು, ಇದರಿಂದ ಬೇರೆ ಕಡೆ ಜನರು ಖರ್ಚು ಮಾಡೋದು ಕಮ್ಮಿ ಆಯ್ತದೆ ಅನ್ನೋದು, ಮತ್ತೆ ಶಾಲೆಗೆ ಮಕ್ಕಳಿಗೆ ಸೀಮಿತವಾಗಿ ಏನೇ ಕಾರ್ಯಕ್ರಮ ಆದರೂ ಇಲ್ಲಿ ನಡೆದ್ರೆ ಒಳ್ಳೇದು ಅನ್ನೋದು ಅವ್ರ ಮನಸ್ಸಲ್ಲಿತ್ತು. ಅದೇ ರೀತಿ ಅವರು ಎಲ್ಲರೂ ಹೊರಗಡೆ ಬೇರೆಯವ್ರ ಜೊತೆ ಎಲ್ಲ ಮಾತಾಡಿ ಈ ಕಾರ್ಯಕ್ರಮನ ಇಲ್ಲಿ ಜೀರ್ಣೋದ್ಧಾರ ಮಾಡಿದ್ದಾರೆ. ಇವತ್ತು ಖುಷಿ ಆಗ್ತೈತೆ ಏನಂದ್ರೆ, ಅವರ ಬೀಳ್ಕೊಡುಗೆ ಸಮಾರಂಭನೂ ಇಲ್ಲೇ ನಡೀತಿರೋಂಥದ್ದು. ಅವ್ರಿಗೆ ನಾವೆಲ್ಲರೂ ಸೇರ್ಕೊಂಡು ಧನ್ಯವಾದಗಳನ್ನ ಹೇಳ್ಬೇಕಾಯ್ತು ಇದನ್ನು ಜೀರ್ಣೋದ್ಧಾರ ಮಾಡೋಕ್ಕೆ. ಆವಾಗಲೇ ಕಾಲಿಟ್ಟಿದ್ದೀರಿ. ನಿಮಗೆ ಮತ್ತೆ ಮಂಜಣ್ಣ ನಿಮಗೆ ಮತ್ತೆ ನಿಮ್ಮ ಕುಟುಂಬದವರಿಗೆ ಒಳ್ಳೇದಾಗಲಿ. ನೀವು ತುಂಬ ಒಳ್ಳೆ ಕೆಲಸ ಮಾಡಿದ್ದೀರಿ. ನೀವು ಹೇಳಿದ್ದು ನಮಗೂ ಖುಷಿ ಆಯಿತು. ಮುಂಚೆ ಗೊತ್ತಿತ್ತು, ಅದು ಪುನಃ ನೀವೆಲ್ಲರ ಮುಂದೆ ಹೇಳಿದ್ದು ಇನ್ನೂ ಖುಷಿ ಆಯಿತು. ನನ್ನ ಪ್ರಶ್ನೆ ಯಾವಾಗಲೂ ಈಗ ಸಂಘಟನೆ ಮಾಡ್ತಿರೋರು ನೀವು ಸ್ಕೂಲ್ಗೆ ಹೋಯ್ಕಲ್ಲ ಅಂತ ಪ್ರಶ್ನೆ ಇರ್ತಾ ಇತ್ತು ಯಾವಾಗಲೂ. ಆದರೆ ಮಂಜಣ್ಣ ಅವರು ಸಂಘಟನೆ ಏನು ಇದು ಅಧ್ಯಕ್ಷರಾಗಿದ್ರೂ ಅವರು ಶಾಲೆಗೆ ಒಂದು ದಿನ ತಪ್ಪಿಸ್ಕೊಳ್ದಂಗೆ ಕೆಲಸ ಮಾಡಿರೋಂಥದ್ದು ಖುಷಿ ಆಯಿತು. ಅದೇ ರೀತಿ ಎಲ್ಲರೂ ನಾವೆಲ್ಲ ಮಾಡ್ಕೊಂಡು ಹೋದ. ಅದಾದ ನಂತರ ಒಂದು ಪ್ರತಿ ಸಭೆಯಲ್ಲೂ ನಾನು ಹೇಳ್ತೀನಿ, ಎಲ್ಲ ಇಲ್ಲಿ ಎಲ್ಲ ಶಿಕ್ಷಕರಿದ್ದೀರಿ, teaching is the only profession that creates every other profession. ಅಂದರೆ ಟೀಚರ್ಗಳು ಮಾತ್ರ ಬೇರೆ ಎಲ್ಲ ಪ್ರೊಫೆಷನ್ಗಳನ್ನು ಕ್ರಿಯೇಟ್ ಮಾಡೋಕ್ಕೆ ಸಾಧ್ಯ. ಅದು ನಿಮ್ಮ ಮೇಲಿರುವಂಥ ಅಷ್ಟು ದೊಡ್ಡ ಜವಾಬ್ದಾರಿ ಇದೆ. ಅದೇ ರೀತಿ ತಾವುಗಳೆಲ್ಲ ನಡ್ಕತ್ತಿದ್ದೀರಿ. ಅದನ್ನು ಇನ್ನೂ ಹಿಂಗೆ ಮುಂದುವರ್ಸ್ಕೊಂಡು ಹೋಗೋದ ನಾವೆಲ್ಲ ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗೋಣ. ಇದಕ್ಕೆ ಈ ಕೆಲಸ ಮಾಡಬೇಕು ಅಂತ ಮಂಜಣ್ಣ ಅವ್ರು ಕೇಳಿದಾಗ ಈ ಬಿಲ್ಡಿಂಗ್ ಮೇಲ್ಗಡೆ ಒಂದು ನುಕ್ ಸೆಂಟರ್ ಅಂತ ಕ್ರಿಯೇಟ್ ಮಾಡ್ತಾ ಇದೀವಿ. ಅಂದರೆ ಜನರು, ಅದೇ ಮಕ್ಕಳು ಅಥವಾ ಸಾರ್ವಜನಿಕರು ಯಾರೇ ಬಂದು ಅವ್ರಿಗೆ ಏನೇ ಸ್ಕಿಲ್ ಕಲ್ತ್ಕೊಳ್ಬೇಕಾದ್ರೂ ಈ ಮೇಲ್ಗಡೆ ಬಂದು ಅದಕ್ಕೆಲ್ಲ ವ್ಯವಸ್ಥೆನ ಒಂದು ಪ್ರಾಜೆಕ್ಟಿಫೈ ಅಂತ ಒಂದು ಸಂಸ್ಥೆ ಬಂದು ಅದನ್ನು ಸೆಟಪ್ ಮಾಡ್ತಿದ್ದಾರೆ. ಅದಕ್ಕೆ ಏನು ಕನ್ಸ್ಟ್ರಕ್ಷನ್ ಮಾಡಬೇಕು, ಅದನ್ನು ಕನ್ಸ್ಟ್ರಕ್ಷನ್ ಮಾಡೋಕ್ಕೆ ಸುಮಾರು ದುಡ್ಡು ಹಾಕಿ ನಾವು ಕೆಲಸನ ಶುರು ಮಾಡೋಕ್ಕೆ ರೆಡಿಯಾಗಿದ್ದೀವಿ. ಅವರೆಲ್ಲ ಡಿಸೈನ್ ಎಲ್ಲ ರೆಡಿ ಮಾಡಿಕೊಟ್ಟಿದ್ದಾರೆ. ಅದು ಅವರು ಮುಂದಾಳತ್ವ ವಹಿಸ್ಕೊಂಡು ಇದನ್ನು ಮತ್ತೆ ಅವ್ರ ಟೀಮ್ ಎಲ್ಲರೂ ಮುಂದಾಳ ವಹಿಸ್ಕೊಂಡು ಇದನ್ನು ಮಾಡಿರೋದಕ್ಕೆ ಇದು ಸಾಧ್ಯ ಆಯಿತು ಅಂತ ಹೇಳ್ತಾ, ಮತ್ತೊಮ್ಮೆ ರಿಟೈರ್ಮೆಂಟ್ ಏಜಲ್ಲಿ ಚೆನ್ನಾಗಿ, ಲೈಫಲ್ಲಿ ಚೆನ್ನಾಗಿದೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ದಯಮಾಡಿ ಮುಂದೆ ಬರಬೇಕು ಮೇಡಮ್ ಅವರು. ಶ್ರೀಮತಿ ಅಪರೂಪದ ವ್ಯಕ್ತಿತ್ವದ ಜನಾನುರಾಗಿ ಶಾಸಕರಾದ ಶ್ರೀಯುತ ದರ್ಶನ್ ಪುಟ್ಟಣ್ಣಯ್ಯ.
ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಗಣ್ಯರಿಗೂ ನಮ್ಮ ಶಿಕ್ಷಕರ ಸಂಘದ ಪರವಾಗಿ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಅವರ ಧರ್ಮಪತ್ನಿ ಮಮತಾ ಮಂಜುನಾಥ್ ಅವರನ್ನು ಕೂಡಿ ಅಭಿನಂದನೆ.
ಅಭಿನಂದನಾ ಶ್ರೀಯುತ ಪಿ ಮಂಜುನಾಥ್ರವರು ತಾಲೂಕಿನ ಇಂಗಲಗುಪ್ಪೆ ಗ್ರಾಮದ ರೈತ ಕುಟುಂಬದಲ್ಲಿ ದಿನಾಂಕ 1/6.
ಶ್ರೀಯುತರು ಯಾವುದೇ ಶಿಕ್ಷಕರ ಕುಂದುಕೊರತೆಗಳಿಗೆ 24x7 ತಮ್ಮ ಕಾರ್ಯವನ್ನು.
ಈಗ ನಮ್ಮ ಪಾಂಡವಪುರ ತಾಲೂಕಿನ ಮುಖ್ಯ ಶಿಕ್ಷಕರ ಸಂಘದ ಎಲ್ಲ ತಂಡದ ಮುಖ್ಯಸ್ಥರು ದಯವಿಟ್ಟು ವೇದಿಕೆ ಮೇಲೆ
ಡಾಕ್ಟರ್ ಗಂಗಾಧರ್ ಸರ್ ಅವರಿಗೆ, ಉದಾರಿಗಳು, ದಾನಿಗಳು, ಸಮಾಜ ಸೇವಕರು, ಇವರು ನಮ್ಮ ಶಿಕ್ಷಕರ ಭವನ. ಧನ್ಯವಾದಗಳು.
ದಾನ ದಾನಗಳಲ್ಲಿ ವಿದ್ಯಾದಾನ ಮೇಲು ಎಂಬ ಮಾತಿನಂತೆ ಸುಮಾರು 29 ವರ್ಷಗಳ ಕಾಲ ಶಿಕ್ಷಣ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದ ಶ್ರೀಯುತ ಪಿ ಮಂಜುನಾಥ್ ರವರಿಗೆ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ
ಗೌರವ ಸಮರ್ಪಣೆ. ನಮ್ಮ ಜಿಲ್ಲೆಯ ರಾಜ್ಯ ನಾಯಕರಾದ ಕೆ ನಾಗೇಶಣ್ಣರವರು ರಾಜ್ಯ ಗೌರವಾಧ್ಯಕ್ಷರು ಹಾಗೂ ಜಿಲ್ಲಾ ಅಧ್ಯಕ್ಷರು NGO
ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದುತ್ತಾರೆ. ತಾವು ಮುಖ್ಯ ಶಿಕ್ಷಕರಾಗಿದ್ದ ಅವಧಿಯಲ್ಲಿ ಬಳೆ ಅಂಕುಗುಪ್ಪೆ ಶಾಲೆಯನ್ನು ತಾಲೂಕಿನ ಅತ್ಯುತ್ತಮ ಶಾಲೆಯನ್ನಾಗಿ ರೂಪಿಸಿದ ಕೀರ್ತಿ ಇವರದು. ಉತ್ತಮ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುವುದರ ಜೊತೆಗೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಟನೆಯಲ್ಲಿ ಅವಿರತ
ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಮಂಡ್ಯ ಶಾಖೆ ಇವರಿಗೆ ಗೌರವ ಸಮರ್ಪಣೆ. ಶ್ರೀಯುತರು ಸಂಘಟನಾ ಚತುರರು ಹಾಗೂ ಜಿಲ್ಲಾ ಮಟ್ಟದ
ವಂದನೆಗಳೊಂದಿಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅಭಿನಂದಿತರ ಕಿರು ಪರಿಚಯವನ್ನು ಮಾಡಿಕೊಟ್ಟಂತ ಶಿಕ್ಷಕರಾದ MN Nandish ರವರಿಗೆ ಧನ್ಯವಾದಗಳು. ಬಹಳ ಹೃದಯ ಸ್ಪರ್ಶಿ ಬೀಳ್ಕೊಡುಗೆಯನ್ನ ಎಲ್ಲ ಅವರ.
ಹಾಗೆ ನಮ್ಮ ರಾಜ್ಯದ ಗೌರವಾಧ್ಯಕ್ಷರಾದಂಥ ಡಾಕ್ಟರ್ ನಾಗೇಶಣ್ಣನವರನ್ನ ಅವ್ರಿಗೂ ಸಹ ನಮ್ಮ ಸಂಘದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ಪ್ರಧಾನ ಕಾರ್ಯದರ್ಶಿಗಳು.